Hi friends, welcome back to my channel. ನಾನು ಶೋಭಾ. ನಾನಿವತ್ತು ನೈಟ್ 10 ಗಂಟೆ ಆಗಿದೆ. ಇವಾಗಷ್ಟೇ ಅಂಗಡಿಯಿಂದ ಬಂದು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಐಟಮ್ಗಳು ಬಂತು, ಐಟಮ್ ಎಲ್ಲ ಇಳಿಸಿ ಇವಾಗ ಬಂದು ಸ್ನಾನ ಮುಗಿಸಿ ಲೆಮನ್ ಟೀನ ಕುಡಿತಾ ಇದ್ದೀನಿ. ಹಾಲಿಲ್ಲ, ಹಾಲು ಸಿಕ್ಕಿಲ್ಲ, ಹಾಲು ಖಾಲಿಯಾಗಿದೆ ಅಂತ ಹೇಳಿ ಚೇತು ಹಂಗೆ ಬಂದಿದ್ದಾನೆ. ಸೊ ಬನ್ನಿ, ಇವತ್ತಿನ ರೂಟೀನ್, ನೈಟ್ ರೂಟೀನ್, ನೈಟ್ 10 ಗಂಟೆಯಿಂದ ನೈಟ್ 12 ಗಂಟೆವರೆಗೂ ನಮ್ಮ ಕೆಲಸ ರೂಟೀನ್ ಯಾವ ಥರ ಇರುತ್ತೆ ಅಂತ ಹೇಳಿ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಸ್ಕಿಪ್ ಮಾಡಬೇಡಿ, ಪೂರ್ತಿ ಲಾಗ್ಸ್ನ ನೋಡಿ. ಇಷ್ಟ ಆಗಿದಲ್ಲಿ ವಿಡಿಯೋ ಕೊನೆಯಲ್ಲಿ ಲೈಕ್ ಕೊಡಿ. ಏನು ಎಲ್ಲೋ ಜಾತ್ರೆಗೆ ಹೋಗಿದ್ದ ಅಂತ ಹೇಳಿ ತಗೊಂಬಂದಿದ್ದಾನೆ ಗಾಡಿ ಮತ್ತು
ಗಾಯ್ಸ್, ಇಲ್ಲಿ ನೋಡಿ ಗಾಡಿ. ಇದು ನನ್ನ ಜೋಕಾಲಿ ಆಟ. ಅಲ್ಲಿ ಹೋಗಿದೆ. ಜೋಕಾಲಿ ಒದ್ದಿ.
ಕರೆಕ್ಟಾಗಿ ಮಾತಾಡು.
ಅಥವಾ ಜೋಕಾಲಿ ನಮ್ಮ.
ಜೋಕಾಲಿ ಆಡ್ಬಿಟ್ಟು ಬಂದಿದ್ದಾನೆ, ಅದಕ್ಕೋಸ್ಕರ ಹೇಳ್ತಾ ಇದ್ದಾನೆ. ಇವಾಗ ಜೋಕಾಲಿಯಲ್ಲಿ ಏನೇನು ತಗೊಂಬಂದೆ ಅಂದರೆ ಗಾಡಿ ಮತ್ತೆ ಇನ್ನೇನು ತಗೊಂಬಂದಿದ್ದು? ಇನ್ನೇನು?
ಇದು.
ಏನದು?
ಬಾಸ್ರಿ.
ಕೊಳಲು.
ಬಾಸ್ರಿ.
ಬಾಸ್ಲಿ ಬಾಸ್ಲಿ ಬಾಸ್ಲಿ.
ಮತ್ತು ಬಾಸ್ರಿ.
ಬಾಸ್ಲಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಮಿಷಿನ್ ಬಟ್ಟೆ ಹಾಕಬೇಕು. ಫಸ್ಟ್ ಬಟ್ಟೆನ ಹಾಕಿ ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ಕೋತೀನಿ. ಇಲ್ಲಿ ಅಂಜಲಿ ಪಾತ್ರೆಗಳು ವಾಶ್ ಮಾಡ್ತಾಳೆ. ಇವತ್ತು ತುಂಬಾ ಲೇಟ್ ಆಗೋಯ್ತು. ಇವಾಗ ಅಷ್ಟೇ ಬಂದು ಮನೆಗೆ ಎಲ್ಲ ಒಂದೊಂದು ಕೆಲಸನ ಮಾಡ್ತಾಯಿದ್ದೀವಿ. ಬಟ್ಟೆಗಳು ಮಡ್ಚೋದೆಲ್ಲ ಹಂಗೆ ಇದೆ. ಸೊ ನಾಳೆ ಮಡಚ್ಬೇಕು. ನಾಳೆ ಬರೀ ಬಟ್ಟೆ ಮಡ್ಚೋವಂಥ ಕೆಲಸ ಇರುತ್ತೆ. ನಿನ್ನೆ ಕಲ್ಲಂಗಡಿ ಹಣ್ಣಿನ ಐಸ್ ಕ್ರೀಮ್ ಮಾಡೋದಕ್ಕೆ ಮತ್ತು ಚಿಯಾ ಸೀಡ್ನ ಹಾಕಿ ಇದರಲ್ಲಿ ಇಟ್ಟಿದ್ದೆ. ಇವಾಗ ಫುಲ್ಲು ಗಟ್ಟಿಯಾಗಿದೆ ಇದು. ಒಂದೆರಡು ನಿಮಿಷ ಹಿಂಗೆ ತಣ್ಣೀರಲ್ಲಿ ಹಾಕಿಡಬೇಕು, ಅವಾಗ ಈಸಿಯಾಗಿ ಬರುತ್ತೆ. ಇವಾಗ ಬರ್ತಾಯಿಲ್ಲ. ಒಂದು 5 ನಿಮಿಷ ಹಂಗೆ ಇಟ್ಟು ಆಮೇಲೆ ತೋರಿಸ್ತೀನಿ ಯಾವ ಥರ ಐಸ್ ಕ್ರೀಮ್ ಆಗಿದೆ ಅಂತೇಳಿ. ಕಲ್ಲಂಗಡಿ ಹಣ್ಣಿನ ಐಸ್ ಸ್ಟಿಕ್. ಬೆಳಿಗ್ಗೆ ಮಾಡಿಬಿಟ್ರೆ ಇವಾಗ ಏನಕ್ಕಿರುತ್ತೆ ಇಷ್ಟು ಕೆಲಸ? ಬೆಳಿಗ್ಗೆ 11 ಗಂಟೆಗೆ ಎದ್ದೇಳ್ತಾರೆ ಇವರು. ನಾವು ಅಂಗಡಿಯಲ್ಲಿ ಇರ್ತೀವಲ್ಲ, 11 ಗಂಟೆಗೆ ಎದ್ದು ಮುಖ ತೊಳೆದ್ವಾ ಇಲ್ಲ ಅಂತ ಆಮೇಲೆ ಬರ್ತಾರೆ 12, 1 ಗಂಟೆಗೆ. ಈ ಕೆಲಸ ಎಲ್ಲ ನೈಟಿಗೆ ಹಂಗೆ ಇಟ್ಟಿರ್ತಾರೆ.
ಸೊ ಅಂಜಲಿ ಪಾತ್ರೆ ಎಲ್ಲನೂ ವಾಶ್ ಮಾಡಿ ಕೊಟ್ಟಂಗೆ ನಾನು ಒಂದೊಂದಾಗಿಯೇ ಎಲ್ಲ ನೀಟ್ ಮಾಡ್ಕೊತಾ ಇದ್ದೆ. ಅಲ್ಲೇ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಅವಳು ವಾಶ್ ಮಾಡಿಕೊಟ್ಟು ಕೊಟ್ಟಂಗೆಲ್ಲನೂ, ಯಾಕಂದರೆ ಜಾಸ್ತಿ ಇರುತ್ತೆ ಪಾತ್ರೆಗಳು, ಅದನ್ನೆಲ್ಲನೂ ನಾನು ಜೋಡಿಸ್ಕೊತಾ ಇರ್ತೀನಿ. ಯಾರು ವಾಶ್ ಮಾಡಿದ್ರು ಅಷ್ಟೇ ನನ್ನ ಕೆಲಸ ಜೋಡಿಸೋದಿರುತ್ತೆ. ಇವಾಗ ರಜೆ ಇದೆ ಅಂತ ಹೇಳಿ ಅಂಜಲಿ ಎಲ್ಲನೂ ಪಾತ್ರೆಗಳನ್ನ ವಾಶ್ ಮಾಡಿ ಇಟ್ಕೋತಾ ಇದ್ದಾಳೆ. ಇಲ್ಲಾಂದರೆ ಮಾಮೂಲಿ ನಾನೇ ವಾಶ್ ಮಾಡ್ತೀನಿ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗೋದ್ರಿಂದ ಅವ್ರು ಲೇಟಾಗಿ ಬರ್ತಾರಲ್ವ, ಎಲ್ಲ ಕೆಲಸನೂ ನಾವೇ ಮಾಡಬೇಕಾಗತ್ತೆ. ಸೊ ಎಲ್ಲ ರೂಮ್ ಕೆಲಸನೂ ಬೇಗ ಬೇಗ ಆಗಿಬಿಡುತ್ತೆ. ಕಿಚನಲ್ಲಿನೇ ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋದು. ಅಡುಗೆ ಮಾಡೋ ಮುಂಚೆ ನಾನು ಪೂರ್ತಿಯಾಗಿ ಕಿಚನೆಲ್ಲ ಕ್ಲೀನ್ ಮಾಡಿ ಗ್ಯಾಸೆಲ್ಲ ಒರೆಸಿ ಆಮೇಲೆ ಅಡುಗೆಯನ್ನ ಮಾಡೋದು. ಸೊ ಇವತ್ತಿನ ವ್ಲಾಗ್ಸಲ್ಲಿ ನಾನು ಮ್ಯಾಂಗೋ ಕೇಸರಿ ಬಾತ್ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ನೋಡಿ ಫಸ್ಟೆಲ್ಲ ಕ್ಲೀನಿನಾಗಿ ಮುಗಿಸ್ಕೊಳ್ಳೋಣ ಅಂಥೇಳಿ ಫಸ್ಟ್ ಅಂಗಡಿಯಿಂದ ಬರ್ತಾನೆ ಎಲ್ಲನೂ ಅಂಜಲಿ ಬೇಗ ಬೇಗನೆ ಅವಳ ಕೆಲಸ ಫಸ್ಟು ಮುಗಿಸ್ಕೋಬೇಕು. ಇಲ್ಲಾಂದರೆ ಅವಳಿಗೆ ನಾನು ಪಾತ್ರೆ ವಾಶ್ ಮಾಡಬೇಕಂತ ಟೆನ್ಷನ್ ಆಗ್ತಾ ಇರುತ್ತೆ. ನನ್ನ ಕೆಲಸ ನಾನು ಫಸ್ಟ್ ಮುಗಿಸ್ಕೋತೀನಿ ಅಂತ ಹೇಳಿ ಫಸ್ಟೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಅವಳು ಕಸ ಎಲ್ಲ ಗುಡಿಸ್ಕೊಂಡ್ಳು. ಮುಂದೆ ಏನಾಯಿತು ಅಂತೇಳಿ ನೋಡಿ. ನೋಡಿ, ಐಸ್ ಸ್ಟಿಕ್ ಎಲ್ಲ ರೆಡಿಯಾಗಿದೆ, ತೋರಿಸ್ತೀನಿ. ಹಿಂಗೆ ತಣ್ಣೀರಲ್ಲಿ ಮುಳುಗಿಸಿಟ್ಟಿದ್ದೆ. ಸೊ ತಣ್ಣೀರಲ್ಲಿ ಒಂದು 5 ನಿಮಿಷ ಈ ಥರ ಮುಳುಗಿಸೋದ್ರಿಂದ ಈಸಿಯಾಗಿ ಬರ್ತಾಯಿದೆ ನೋಡಿ. ವಾವ್, ಆಗಿಲ್ಲ ಇದು. ಸೊ ನೋಡಿ, ಇದು ಚಿಯಾ ಸೀಡ್ಸು ಮತ್ತು ಕಲ್ಲಂಗಡಿ ಹಣ್ಣಿನ ಐಸ್ ಕ್ರೀಮ್ನ ಮಾಡಿದೆ. ಸಕ್ಕರೆ ಮತ್ತು ಕಲ್ಲಂಗಡಿ ಹಣ್ಣನ್ನ ರುಬ್ಬಿ ಮಿಕ್ಸಿ ಮಾಡಿ ಮತ್ತು ಚಿಯಾ ಸೀಡ್ಸ್ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಹಾಕಿ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂತು. ಸೊ ನೋಡ್ಬೋದು, ಈಸಿಯಾಗಿ ಕಲ್ಲಂಗಡಿ ಹಣ್ಣಿನ ಐಸ್ ಕ್ರೀಮ್ ಸ್ಟಿಕ್ ರೆಡಿ ಆಯಿತು. ಗುಂಡ ಇನ್ನ ಇಲ್ಲಿ ನೋಡು ಐಸ್ ಕ್ರೀಮ್. ವಾವ್ ವಾವ್, ನನಗೆ
ಸೂಪರ್.
ಪಾಪುಗೆ ಡ್ರೈ ಫ್ರೂಟ್ಸ್ ನಾಳೆ ರಾಗಿ ಸರಿ ಮಾಡಿ ತಿನ್ಸೋದಕ್ಕೆ ಇವಾಗ ನೆನೆಸಿ ಇಡ್ತಾ ಇದ್ದೀನಿ. ಇಲ್ಲಿ ಚೀಸ್ ಹಾಕಿ ಚಪಾತಿ ಇತ್ತು ಬೆಳಿಗ್ಗೆದು, ನೈಟದು, ಅದನ್ನು ಏನೋ ಚೀಸ್ ಹಾಕಿ ಪಿಜ್ಜಾ ಥರ ಮಾಡ್ಕೊಂಡು ತಿಂತಾ ಇದ್ದಾನೆ. ಎಲ್ಲ ನೀನೇ ಕ್ಲೀನ್ ಮಾಡಬೇಕಲ್ಲಿ.
ಓಕೆ.
ಮತ್ತು ಇವತ್ತು ನಾನು ಒಂದು ಸ್ವಲ್ಪ ಒಂದು ಮ್ಯಾಂಗೋ ಹಣ್ಣಿತ್ತು, ಮ್ಯಾಂಗೋ ಹಣ್ಣನ್ನು ಹಾಕಿ ಮತ್ತು ಚಿರೋಟಿ ರವೆದು ಇದು ಮಾಡ್ತಾಯಿದ್ದೀನಿ ನಾನು ಇವತ್ತು. ಕೇಸರಿ ಬಾತ್ ಸಿಂಪಲ್ಲಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿ ಬರೀ ತುಪ್ಪದಲ್ಲೇ ಚೆನ್ನಾಗಿ ಮಾಡ್ತೀನಿ. ಸೊ ಅದು ಕೂಡ ತೋರಿಸ್ತಾ ಇದ್ದೀನಿ ಇವಾಗ.
ನೋಡಿ, ತುಪ್ಪ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿನೇ, ಒಂದು 3ರಿಂದ 4 ಸ್ಪೂನ್ ಟೀ ಸ್ಪೂನಿಂದ ತುಪ್ಪ ಹಾಕಿ. ಗೊಬ್ಬರ ನೋಡಿ, ಈ ಥರ ತುಪ್ಪದಲ್ಲಿ ರವೆನ ಹಾಕಿ ಸಣ್ಣ, ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ, ಚೆನ್ನಾಗಿ ಹುರಿತೀನಿ ಇದನ್ನು. ಒಂದೆರಡು ನಿಮಿಷ ಬಿಸಿ ಆದರೆ ಸಾಕು. ಅದು ಬಿಸಿ ಆಗ್ತಾ ಇರಲಿ. ನೋಡಿ, ಒಂದು 4 ಏಲಕ್ಕಿನ ತೊಗೊಂಡಿದ್ದೀನಿ, ಕುಟ್ಕೋಬೇಕು, ಪುಡಿ ಮಾಡ್ಕೋತೀನಿ. ಮತ್ತು ಈ ಮ್ಯಾಂಗೋ ಏನಿದೆ ಇದ್ರ ಪಲ್ಪ್ನ ತೆಗೆದು ಸೊ ನ್ಯಾಶರಲ್ಲಿ ನ್ಯಾಶ್ ಮಾಡ್ಕೋತೀನಿ. ಮತ್ತು ಸಕ್ಕರೆ ಬೇಕಾಗತ್ತೆ. ನೋಡಿ, ಇವಾಗ ರವೆ ಹಾಕಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಇವಾಗ ಸಕ್ಕರೆ ರವೆ ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಸಕ್ಕರೆ ಕರಗಬೇಕು. ಆಮೇಲೆ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತೀನಿ. ನಾನು ಗೋಡಂಬಿ ದ್ರಾಕ್ಷಿ ಅದೆಲ್ಲ ಏನು ಹಾಕ್ಕೋತಾ ಇಲ್ಲ, ನೀವು ಅದೆಲ್ಲ ಬೇಕು ಅಂದರೆ ಸೊ ಅದೆಲ್ಲ ಹಾಕ್ಕೋಬೋದು. ನೋಡಿ, ಕರಗ್ತಾ ಇದೆ. ಸಕ್ಕರೆ ಚೆನ್ನಾಗಿ ಕರಗಿದ ಮೇಲೆ ನೀರು ಹಾಕ್ಕೋಬೇಕು. ಇದು ಕರಗ್ತಾ ಇರಲಿ, ಅಷ್ಟರಲ್ಲಿ ನಾನಿಲ್ಲಿ ಏಲಕ್ಕಿ ಎಲ್ಲ ಕುಟ್ಕೋತೀನಿ. ನೋಡಿ, ಸಕ್ಕರೆ ಚೆನ್ನಾಗಿ ಕರಗಿದೆ. ಇದೇ ಟೈಮ್ಗೆ ಇವಾಗ ನಾನು ನೀರು ಆಲ್ರೆಡಿ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದು 2 ಕಪ್ ಆಗುವಷ್ಟು ನೀರನ್ನ ಹಾಕ್ಕೋತೀನಿ. ಸೊ ಈ ರೀತಿ ಹಾಕೊಳ್ಳೋದ್ರಿಂದ ಗಂಟುಗಳು ಏನೂ ಆಗಲ್ಲ. ನೋಡಿ, ಒಂಚೂರು ಗಂಟುಗಳು ಬರೋದಿಲ್ಲ ಫ್ರೆಂಡ್ಸ್. ಈ ಥರ ಬಿಸಿ ಮಾಡಿಕೊಂಡು ಸಕ್ಕರೆ ಹಾಕಿ ಕರಗಿಸ್ಕೊಂಡ್ರೆ ಸೊ ಒಂದೇ ಕೈಯಲ್ಲಿ ಮಾಡ್ಕೋಬೋದು. ಸೊ ನಾನು ಒಂದು ಕೈಯಿಂದ ವಿಡಿಯೋ ಮಾಡ್ತಾ ಇನ್ನೊಂದು ಕೈಲಿ ಒಂದೇ ಕೈಲಿ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇನ್ನೊಂದು ಸ್ವಲ್ಪ ನೀರು ಬೇಕಾಗತ್ತೆ. ಸ್ವಲ್ಪ ನೀರು ಪಕ್ಕದಲ್ಲಿ ಬಿಸಿ ಮಾಡಿ ಇಟ್ಕೊಂಡ್ರೆ ಆಗುತ್ತೆ. ಸ್ವಲ್ಪ ಚೆನ್ನಾಗಿ ಕಲಿಸ್ಕೊತೀನಿ ಇದನ್ನು. ಸೊ ನೋಡ್ಬೋದು, ಒಂದೆರಡು ನಿಮಿಷ ನಾನು ಹಾಗೆ ಮುಚ್ಚಿಡ್ತೀನಿ. ಇವಾಗ ಮ್ಯಾಂಗೋ ಅದನ್ನು ನ್ಯಾಶ್ ಮಾಡ್ಕೊ. ನೋಡಿ, ಈ ರೀತಿ ಫುಲ್ಲು ನ್ಯಾಶ್ ಮಾಡ್ಕೊಂಡಿದ್ದೀನಿ ಒಂದು ಮ್ಯಾಂಗೋನ. ಈ ಕಡೆ ಕೇಸರಿ ಬಾತ್ ಕೂಡ ರೆಡಿಯಾಗಿದೆ. ಸೊ ನೋಡ್ಬೋದು, ತುಂಬ ಚೆನ್ನಾಗಾಗಿದೆ. ಇವಾಗ ಮ್ಯಾಂಗೋ ಹಾಕಿ ಇಳಿಸೋ ಟೈಮಲ್ಲಿ ಸೊ ಮ್ಯಾಂಗೋನ ಹಾಕ್ಕೋತಾ ಇದ್ದೀನಿ. ಸೊ ಇವಾಗ ಮ್ಯಾಂಗೋ ಪಲ್ಪ್ ಏನಿದೆ ನ್ಯಾಶ್ ಮಾಡೋ ಇರೋದನ್ನು ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರು, ನೆಟ್ಟಗೆ ಬಂದಿದೆ. ಸೊ ಕಲರ್ ಯಾವುದೇ ಕಲರ್ನ ಹಾಕಿಲ್ಲ, ಒಂದೇ ಒಂದು ಮ್ಯಾಂಗೋ ಹಾಕಿದ್ದಕ್ಕೆ ಯಾವ ಥರ ಕಲರ್ ಬಂತು ಅಂತೇಳಿ ಒಳ್ಳೆ ಕೇಸರಿ ಕಲರು ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು. ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ಕೊತೀನಿ. ಎಷ್ಟು ಚೆನ್ನಾಗಿ ನ್ಯಾಚುರಲ್ ಕಲರ್ ಅಂತೇಳಿ ನೋಡ್ಬೋದು. ಮತ್ತು ಎಷ್ಟು ನಾನು ಪಲ್ಪ್ನ ಮಿಕ್ಕಿಸ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿ ಸೊ ಒಂದೆರಡು ನಿಮಿಷ ಹಾಗೆ ಕ್ಲೋಸ್ ಮಾಡಿ ಇಡ್ತೀನಿ ಫ್ರೆಂಡ್ಸ್. ಆಯಿತು, ಇವಾಗ ಸರ್ವ್ ಮಾಡಿದ್ರೆ ಸೊ ನೋಡ್ಬೋದು ಫ್ರೆಂಡ್ಸ್, ಬಿಸಿ ಬಿಸಿಯಾದ ಮ್ಯಾಂಗೋ ಕೇಸರಿ ಬಾತ್ ರೆಡಿ ಆಯಿತು. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಇಷ್ಟನಾ ನಿನಗೆ? ಹೇಗಿದೆ?
ಚಾತೆ.
ಸೊ ನೋಡಿದೆ ಅಲ್ವಾ ಫ್ರೆಂಡ್ಸ್, ನಾನು ನಿನ್ನೆ ಮತ್ತು ಲಾಗ್ಸ್ನ ನಾನು ಕಂಟಿನ್ಯೂ ಮಾಡಲಿಲ್ಲ. ಮತ್ತು ಇವತ್ತು ಬೆಳಿಗ್ಗೆ ಲಾಗ್ಸ್ನ ಕಂಟಿನ್ಯೂ ಮಾಡಿ ಇವತ್ತೇ ಏನು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಿನ್ನೆ ಮ್ಯಾಂಗೋ ಕೇಸರಿ ಬಾತ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಮಾಡಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಬೇಕಾದರೆ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕ್ಕೋಬೋದು. ನನಗೆ ಮಕ್ಕಳು ಇಷ್ಟಪಡಲ್ಲ ಅಂತೇಳಿ ನಾನು ಡ್ರೈ ಫ್ರೂಟ್ಸ್ ಏನು ಬಳಸದೆ ಸಿಂಪಲಾಗಿ ಬರೀ ತುಪ್ಪದಲ್ಲೇ ಹಾಕಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಮತ್ತು ಮಳೆ ಬಿದ್ದಿರೋದು, ಸೊ ಅದೆಲ್ಲನೂ ಶೇರ್ ಮಾಡ್ಕೊತಾ ಇದ್ದೀನಿ. ಎರಡನೇ ಸಲ ಅಂದರೆ ಈ ವರ್ಷದ ಎರಡನೇ ಮಳೆನ ನಿಮ್ಮ ಜೊತೆ ಕೂಡ. ಸೊ ಮೇಲೆ ಮಕ್ಕಳು ಅಂದರೆ ಮಾಡಿ ಮೇಲೆ ಹೋಗಿದ್ರು ಅಂಗಡಿ ಮೇಲೆ. ಸೊ ಅಲ್ಲಿ ರೆಕಾರ್ಡ್ನ ಮಾಡಿದರು ಮಳೆ ಬಂದಿರೋದೆಲ್ಲನೂ. ಅದನ್ನು ಕೂಡ ನಿಮ್ಮ ಜೊತೆ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ವಾ, ಇಷ್ಟು ವೀಡಿಯೋನ ಪೂರ್ತಿ ನೋಡಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಹೆಚ್ಚಾಗಿ ಶೇರ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ನನ್ನ ಈ ರುಟೀನ್ನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.
मत पी जा रे। देखो तुमने पानी में।
खेल रहा है, चल तो तू पानी में फेंक जाता है।